ನಾವು ಪಾಸಿಟಿವ್ ಪೇರೆಂಟಿಂಗಿನ ಬಗ್ಗೆ ಹಲವಾರು ವಿಚಾರಗಳನ್ನ ಈಗಾಗಲೇ ತಿಳ್ಕೊಂಡಿದ್ದೇವೆ. ಆದ್ರೆ ಪಾಸಿಟಿವ್ ಪೇರೆಂಟಿಂಗ್ ನ ಒಂದು ಸೈಡ್ ಎಫೆಕ್ಟ್ ಕೂಡ ಇದೆ. ಅಂದ್ರೆ ಯಾವಾಗ ನಾವು ನಮ್ಮ ಪೇರೆಂಟಿಂಗ್ ಅನ್ನ, ಪೋಷಕತ್ವವನ್ನ, ನಾವು ಪೋಷಕರಾಗಿ ಮಕ್ಕಳ ಜೊತೆ ಆ ಸಂವಹನೆ ಮಾಡ್ತಾ ಇರ್ತೇವೆ, ಆಗ ನಮಗೇ ಗೊತ್ತಿಲ್ಲದೆ ಒಂದು ಆ ತಪ್ಪನ್ನ ನಾವು ಮಾಡ್ಲಿಕ್ಕೆ ಶುರು ಮಾಡ್ತೇವೆ, ಅಥವಾ ಪಾಸಿಟಿವ್ ಪೇರೆಂಟಿಂಗ್ ನ ಒಂದು ಸೈಡ್ ಎಫೆಕ್ಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಅದನ್ನ ಆ, ಇವತ್ತಿನ ಪರಿಭಾಷೆಯಲ್ಲಿ ಹೇಳೋದಾದ್ರೆ ಅದನ್ನ ಹೆಲಿಕಾಪ್ಟರ್ ಪೇರೆಂಟಿಂಗ್ ಅಂತ ಕರೀತಾರೆ. ಏನಿದು ಹೆಲಿಕಾಪ್ಟರ್ ಪೇರೆಂಟಿಂಗ್ ಅಂತಂದ್ರೆ, ಅಂದ್ರೆ ಯಾವಾಗ ತಂದೆ ತಾಯಿಯರು ಮಕ್ಕಳ ವಿಚಾರಗಳಲ್ಲಿ ಅವರ ಏಳಿಗೆ ಅಥವಾ ಅವರ ತಪ್ಪು ಒಪ್ಪು, ಅವರ ದಿನನಿತ್ಯದ ಕಾರ್ಯಕ್ರಮ ಎಲ್ಲದರಲ್ಲಿ ಅತಿಯಾಗಿ ಇನ್ವಾಲ್ವ್ ಆಗ್ತಾರೆ, ಅತಿಯಾಗಿ ಅದರಲ್ಲಿ ಮೂಗುದೂರಿಸ್ತಾರೆ, ಅದನ್ನ ಹೆಲಿಕಾಪ್ಟರ್ ಪೇರೆಂಟಿಂಗ್ ಅಂತ ಕರೀತಾರೆ. ಉದಾಹರಣೆಗೆ, ಈಗ ನನ್ನ ಮಗ ಎಲ್ಲಿ ಹೋಗ್ತಾ ಇದ್ದಾನೆ, ಎಲ್ಲಿ ಬರ್ತಾ ಇದ್ದಾನೆ, ಏನ್ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಳ್ಳೋದು ಪ್ರತಿಯೊಬ್ಬ ಪೋಷಕರ ಕರ್ತವ್ಯ ಮತ್ತು ಸಹಜವಾದ ಒಂದು ಕೆಲಸ. ಆದ್ರೆ ಅವನ ಮೊಬೈಲ್ನಲ್ಲಿ ಜಿ ಪಿ ಎಸ್ ಆನ್ ಮಾಡಿ ನಮ್ಮ ಮೊಬೈಲಲ್ಲಿ ಅದನ್ನ ಟ್ರ್ಯಾಕ್ ಮಾಡೋದು, ಅವನು ಎಷ್ಟೊತ್ತಿಗೆ ಸ್ಕೂಲಿಗೆ ಹೋದ, ಎಷ್ಟೊತ್ತಿಗೆ ಕಾಲೇಜಿಗೆ ಹೋದ, ಅಲ್ಲಿಂದ ಟ್ಯೂಷನಿಗೆ ಹೋದ್ನಾ ಇಲ್ವಾ, ಅಥವಾ ಅವಳು ಅದಾದ್ಮೇಲೆ ಫ್ರೆಂಡ್ಸ್ ಜೊತೆ ಆಚೆ ಹೋಗಿದ್ಲಾ ನನ್ನ ಮಗಳು, ಹೋಗಿ ಏನೇನ್ ಮಾಡಿದ್ಲು, ಯಾವ ಫಿಲ್ಮ್ ನೋಡಿದ್ಲು, ಇತ್ಯಾದಿ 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 ಅನಾವಶ್ಯಕವಾದ ವಿಚಾರಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿದೆಯಲ್ಲ, ಇದನ್ನ ಹೆಲಿಕಾಪ್ಟರ್ ಪೇರೆಂಟಿಂಗ್ ಅಂತ ಕರೀತಾರೆ. ಇದರಲ್ಲಿ ತಪ್ಪೇನಿದೆ? ತಂದೆ ತಾಯಿಯರಾಗಿ ನಮ್ಗೆ ಆತಂಕ ಆಗತ್ತೆ ಅಲ್ವಾ, ಮಕ್ಳು ಎಲ್ಲಿ ಹೋಗಿದ್ದಾರೆ ಎಲ್ಲಿ ಬಂದಿದ್ದಾರೆ ಅಂತ ತಿಳ್ಕೊಳ್ಬೇಕಾಗತ್ತೆ. ಇವತ್ತಿನ ಕಾಲದಲ್ಲಿ ಏನ್ ಬೇಕಾದ್ರೂ ನಡಿಬಹುದು, ಹಾಗಾಗಿ ನಾನು ಗಮನ ಕೊಡ್ತೀನಿ, ನಾನೊಬ್ಬ ತಂದೆಯಾಗಿ ತಾಯಿಯಾಗಿ ಗಮನ ಕೊಡ್ತಾ ಇದ್ದೀನಿ ಅಂತ ಕೆಲವರು ಹೇಳ್ಬಹುದು. ತಂದೆ ತಾಯಿಯರಾಗಿ ಗಮನ ಕೊಡೋದ್ರಲ್ಲಿ ಖಂಡಿತ ಏನೂ ದೋಷ ಇಲ್ಲ. ಆದ್ರೆ ಸಮಸ್ಯೆ ಯಾವಾಗ ಆಗತ್ತೆ ಅಂತಂದ್ರೆ, ನಾವು ಅತಿಯಾಗಿ ಮಕ್ಕಳ ವಿಚಾರಗಳಲ್ಲಿ ಇನ್ವಾಲ್ವ್ ಆಗ್ಲಿಕ್ಕೆ ಶುರುವಾದ್ರೆ ನಂತರ ಮಕ್ಕಳಿಗೆ ಒಂದು ರೀತಿಯ ಮುಜುಗರ ಉಂಟಾಗುತ್ತೆ. ಉದಾಹರಣೆಗೆ, ಕಾಲೇಜಿನಲ್ಲಿ ಆ ಒಂದು ಕ್ಲಾಸ್ ಅಟೆಂಡ್ ಮಾಡದೆ ಎಲ್ಲೋ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿ ಹೋಟ್ಲಿಗೋ ಅಥವಾ ಇನ್ನೆಲ್ಲಿಗೋ ಹೋಗಿ ಬಂದ್ರು ಅಂತ ಇಟ್ಕೊಳ್ಳೋಣ. ಅದನ್ನ ತಂದೆ ತಾಯಿಯರಾಗಿ ಬಂದು ನಿಮ್ಮ ಹತ್ರ ಹೇಳ್ಬೇಕಾದ್ದು ಮಗ್ ಮಗಳ ಕರ್ತವ್ಯ. ಆದ್ರೆ ಯಾವುದೋ ಒಂದು ಮುಜುಗರದಿಂದ ಹೇಳಲಿಕ್ಕಾಗಿರೋದಿಲ್ಲ. ನಾವು ಅದನ್ನ ವಿಚಾರ ಮಾಡಿ ಆಮೇಲೆ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಆಮೇಲೆ ನೋಡು ನೀನ್ ಈ ತರ ಮಾಡಿದ್ದಿ, ನನ್ಗೆ ಹೇಳ್ದೆ ನೀನು ಆ ಹೋಟ್ಲಿಗೆ ಹೋಗಿದ್ದಿ ಫ್ರೆಂಡ್ಸ್ ಜೊತೆಗೆ ಅಂತ ನಾವು ಕೇಳಿ, ಅದು ಅವರ ಮುಜುಗರದಿಂದಾಗಿ ಅವ್ರು ನಮ್ ಜೊತೆ ಜಗಳ ಆಡ್ಲಿಕ್ಕೆ ಶುರು ಮಾಡಿ, ಆ ಜಗಳ ಅತಿರೇಕಕ್ಕೆ ಹೋಗಿ ಒಂದರಿಂದ ಒಂದು ಬೇರೆ ಬೇರೆ ವಿಚಾರಗಳಿಗೆ ಹೋಗಿ ಅದು ವಿಕೋಪಕ್ಕೆ ಹೋಗುವ ಸಾಧ್ಯತೆ ಇದೆ. ಹಾಗಾಗಿ ನಾವು ಅತಿಯಾಗಿ ಇನ್ವಾಲ್ವ್ ಆಗ್ಲಿಕ್ಕೆ ಶುರು ಆದ್ರೆ ಅದು ಮಕ್ಕಳ ಜೊತೆಗೆ ಹೆಚ್ಚು ಘರ್ಷಣೆಗೆ, ಕ್ಲಾಶಸ್ಸಿಗೆ, ಫೈಟ್ಸ್ಗೆ ಕಾರಣ ಆಗುತ್ತೆ.
ಹಾಗಾದ್ರೆ ಏನ್ ಮಾಡ್ಬೇಕು? ಬಿಟ್ಬಿಡ್ಬೇಕಾ? ಮಕ್ಕಳು ಎಲ್ಲಿ ಬೇಕಾದ್ರೂ ಹೋಗ್ಲಿ ಅಂತ ಬಿಟ್ಬಿಡೋದಾ? ನಾವು ಗಮನ ಕೊಡದೆ ತಮ್ಮಷ್ಟಕ್ಕೆ ತಾವಿರ್ಲಿ ಅಂತ ಬಿಟ್ಬಿಡೋದಾ ಅಂದ್ರೆ ಖಂಡಿತ ಹಾಗಲ್ಲ. ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಮಕ್ಕಳೇ ಬಂದು ನಮ್ಮ ಹತ್ರ ಹೇಳುವಂತಹ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಿರ್ಬೇಕು. ಈಗ ಎಲ್ಲೋ ಒಂದ್ ರೀತಿ ಹೋಗಿರ್ತಾರೆ, ಅಥವಾ ಒಂದ್ ಒಂದಿನ ಶಾಲೆ ತಪ್ಸೋದು, ಕಾಲೇಜ್ ತಪ್ಸೋದು, ಅಥವಾ ಇನ್ಯಾವುದೋ ಕೆಲಸ ಮಾಡಿಲ್ದೇ ಇರುವಂಥದ್ದು ಇತ್ಯಾದಿಗಳೆಲ್ಲ ನಡೆದ್ರೆ ಅವರೇ ಬಂದು ನಮ್ಮ ಹತ್ರ ಹೇಳ್ಬೇಕು, ನೋಡಿ ಈ ತರ ಆಯ್ತು, ನನ್ಗಾಗ್ಲಿಲ್ಲ ಹೋಗ್ ಹೋಗಿ ಅಟೆಂಡ್ ಮಾಡ್ಲಿಕ್ಕೆ ಅಥವಾ ಈ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಮಕ್ಕಳೇ ಬಂದು ತಂದೆ ತಾಯಿಯರ ಹತ್ರ ಮಾತಾಡುವಷ್ಟು ನಮ್ಗೆ ಅವರಿಗೆ ಒಂದು ಒಂದು ಬಾಂಧವ್ಯವನ್ನ ಬೆಳೆಸ್ಕೊಂಡಿರ್ಬೇಕು. ಈ ಬಾಂಧವ್ಯ ಬೆಳೆಸ್ಕೊಳ್ಬೇಕಾದ್ರೆ ನಾವು ಅವರ ಜೊತೆಗೆ ಆ ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಅನ್ನ ಕ್ರಿಯೇಟ್ ಮಾಡಿರ್ಬೇಕು. ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂತದ್ದು ನಂಬಿಕೆ. ಹಾಗಾಗಿ ಹೆಲಿಕಾಪ್ಟರ್ ಪೇರೆಂಟಿಂಗ್ ಇಂದಾಗಿ ಮಕ್ಕಳಿಗೆ ಸಫೋಕೇಟ್ ಆಗುತ್ತೆ ಮತ್ತು ತಂದೆ ತಾಯಿಯರಿಗೂ ಕೂಡ ಅನಾವಶ್ಯಕವಾದ ಸ್ಟ್ರೆಸ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳಿ ನಮ್ಗೀಗಾಗ್ಲೇ ಬೇಕಾದಷ್ಟು ಅಧ್ಯಯನಗಳಿಂದ, ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಹಾಗಾಗಿ ಹೆಲಿಕಾಪ್ಟರ್ ಪೇರೆಂಟಿಂಗ್ ಅನ್ನೋದು ಅಷ್ಟು ಆರೋಗ್ಯಕರವಾದಂತಹ ಒಂದು ಸಂಗತಿ ಅಲ್ಲ. ಅದರ ಬದಲಿಗೆ ನಾವು ಲಿಬರಲ್ ಪೇರೆಂಟಿಂಗ್ ಅಥವಾ ಫ್ರೆಂಡ್ಲಿ ಪೇರೆಂಟಿಂಗ್, ಪಾಸಿಟಿವ್ ಪೇರೆಂಟಿಂಗ್ ಅನ್ನ ಅಳವಡಿಸ್ಕೊಳ್ಬೇಕು. ಈ ಪಾಸಿಟಿವ್ ಪೇರೆಂಟಿಂಗ್ ಅಲ್ಲಿ ಏನಾಗುತ್ತೆ, ನಾವು ಮಕ್ಕಳಿಗೆ ಸಾಕಷ್ಟು ಸ್ವಾತಂತ್ರ್ಯವನ್ನ ಕೊಡ್ತೇವೆ. ಮಕ್ಕಳು ತಮ್ಗೆ ಏನು ಬೇಕು, ಅವ್ರು ಏನ್ ಮಾಡ್ಬೇಕು, ಅವರ ಇಚ್ಛೆ ಏನಿದೆ ಅದರ ಪ್ರಕಾರ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡ್ತೇವೆ. ಅಟ್ the same time ಅವರ ಒಳ್ಳೆ ಒಳಿತು ಕೆಡುಕು, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ಹೇಳುವಂತಹ ಒಂದು ಅವಕಾಶವನ್ನು ಕೂಡ ನಾವು ಮಾಡಿಕೊಡ್ತೇವೆ. ಹೀಗೆ ಅಲ್ಲಿ ಎಷ್ಟು ಬೇಕೋ ಅಷ್ಟು ಸ್ವಾತಂತ್ರ್ಯವೂ ಇದೆ, ಅಥವಾ ಅದು ಎಷ್ಟು ಬೇಕೋ ಅಷ್ಟು ಕಂಟ್ರೋಲು ಕೂಡ ಇದೆ. ಹೀಗೆ ನಾವು ಪಾಸಿಟಿವ್ ಪೇರೆಂಟಿಂಗ್ ಅನ್ನ ಅಳವಡಿಸ್ಕೊಳ್ಳಿಕ್ಕೆ ಅನುಕೂಲ ಆಗತ್ತೆ. ಹೆಲಿಕಾಪ್ಟರ್ ಪೇರೆಂಟಿಂಗ್ ಅಷ್ಟಾಗಿ ಒಳ್ಳೇದಲ್ಲ. ಈ ಪಾಸಿಟಿವ್ ಪೇರೆಂಟಿಂಗ್ ಅನ್ನ ರೂಢಿಸ್ಕೊಂಡು ಮಕ್ಕಳು ತಮ್ಮ ಆ ಬೆಳವಣಿಗೆಗೂ ದಾರಿ ಮಾಡಿಕೊಂಡು, ಪೇರೆಂಟ್ಸ್ ತಮ್ಮ ಮಾನಸಿಕ ಆರೋಗ್ಯಕ್ಕೂ ಕೂಡ ಗಮನವನ್ನ ಕೊಟ್ಕೊಂಡು ಎಲ್ಲರೂ ಕೂಡ positivelife ಅನ್ನ ನಿಭಾಯಿಸ್ಲಿಕ್ಕೆ ಅನುಕೂಲ ಆಗತ್ತೆ.